ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ಒಂದು ಈ ಅಗರ ಒಂದು ಗ್ರಾಮ ಪಂಚಾಯಿತಿ ಭಾಗದ ಒಂದು ಸುಪ್ರಸಿದ್ಧ ಹೆಸರು ಆದಂತಹ ಸನ್ಮಾನ್ಯ ಶ್ರೀ ಬಿ ವೆಂಕಟರಾಜು ಅವರ ಸುಪುತ್ರರು ವೆಂಕಟರಾಜು ಸರ್ ಕೂಡ ಈ ಒಂದು ಭಾಗದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಬಹಳಷ್ಟು ಸೇವೆಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಸುಪುತ್ರರಾದಂತಹ ಸನ್ಮಾನ್ಯ ಶ್ರೀ ವಿ ಜ್ಯೋತೀಶ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಇವರು ಪ್ರಾರಂಭದಿಂದ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಂದು SC/ST ಘಟಕಕ್ಕೆ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ BR Ambedkar ಸೇನೆಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮಾಜಿ ಅದರಲ್ಲಿ ಉಪಾಧ್ಯಕ್ಷರಾಗಿದ್ದರು. ತದನಂತರ ಲೇಬರ್ ವಿಂಗ್ ಕರ್ನಾಟಕ ಸ್ಟೇಟಿಗೆ ಇವರು ಅಧ್ಯಕ್ಷರಾಗಿ ಅದರಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. Bengaluru North ಕಿಸಾನ್ ಸೆಲ್ಲಲ್ಲೂ ಕೂಡ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಮತ್ತೆ ಹಲವಾರು ಒಂದು ಸುಮಾರು 15ರಿಂದ 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಳ್ತಾ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು. ಮತ್ತೆ ಮುಂಬರುವ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ, ಬೆಂಗಳೂರು ಜಿಲ್ಲಾ ಪಂಚಾಯತಿ ಮತ್ತೆ ಆಗ್ರಾ ಒಂದು ಕ್ಷೇತ್ರದಿಂದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಸನ್ಮಾನ್ಯ ಶ್ರೀ ಜ್ಯೋತೀಶ್ ಕುಮಾರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ sir.
Sir Jyotish Kumar sir, ನಿಮಗೆ ರಾಜಕೀಯ ಅನ್ನಕ್ಕಂಥದ್ದು ಹೊಸ ವಿಚಾರ ಅಲ್ಲ.
Sir.
ತಾತ ಕಾಲದಿಂದ ಮತ್ತೆ ತಂದೆಗೆ ಬಂತು, ತಂದೆಯಿಂದ ನಿಮಗೆ ಬಂತು, ಒಂದು ಬ್ಲಡ್ ಅಲ್ಲಿ ಇದೆ.
ಹೌದು ಸರ್.
ನಿಮ್ಮ ಒಂದು ಮನೆತನದ ಬಗ್ಗೆ, ನಿಮ್ಮ ಒಂದು ಸೇವೆಯ ಬಗ್ಗೆ ಪ್ರಾರಂಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವು ಬಡ ಕುಟುಂಬದಿಂದ ಬಂದವರು. ನಮ್ಮ ಜೀವನ ಅಂದರೆ ರೈತರು, ಹಾಲು, ಹಸು, ಮೇಕೆ, ಕುರಿ ಆ ಥರ ಬೆಳ್ಕೊಂಡು ಬಂದವರು. ನಮ್ಮ ತಂದೆಯ ಜೊತೆಲಿ, ನಮ್ಮ ತಂದೆ BMTC driver ಆಗಿದ್ದರು. ಹತ್ತಿರದಲ್ಲಿ ರವಿಶಂಕರ್ ಗುರೂಜಿ ಆಶ್ರಮ ಇದೆ. ಅಲ್ಲಿ ಹಾಲು ಗೀಲು ಎಲ್ಲ ಆಗ್ತಾ ಇದ್ದು ಆಶ್ರಮಕ್ಕೆ. ಗುರೂಜಿಗಳು ಸ್ವಲ್ಪ ಅವ್ರ ಕಡೆಯಿಂದನೂ ಸ್ವಲ್ಪ ನಮ್ಗೆ ಸಹಾಯ ಇತ್ತು. ಆದ್ರಿಂದ ನಮ್ಮ ತಂದೆಯವರು BMTC driver ಆಗಿದ್ರು. ಯಾಕೆಂದ್ರೆ ನಮ್ಮ ತಂದೆಯವರು ನಡೆದ ದಾರಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದೀವಿ ಸರ್. ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು. ನಮ್ಮ ತಾತರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು. ಇವಾಗ ನಮ್ಮ ವೈಫ್, ನಾವು ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ವೈಫ್. ಆ ರೀತಿ ನಾವು ನಡ್ಕೊಂಡ್ ಬರ್ತಾ ಇದೀವಿ ಸರ್.
ಈಗ ನಿಮ್ಮ ಮನೆಯವರಾದಂತಹ ರೂಪಾ ಮೇಡಮ್ಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ ಸರ್. ನಿಮ್ಮ ಒಂದು ರಾಜಕೀಯ ಇದು ತಂದೆ ಕಾಲದಿಂದ ತಾತ ಕಾಲದಿಂದಲೂ ನಿಮ್ಮ ಒಂದು ಬ್ಲಡ್ ಅಲ್ಲಿ ರಾಜಕೀಯ ಅನ್ನಕ್ಕಂಥದ್ದಿದೆ. ನಿಮ್ಮ ವೈಯಕ್ತಿಕ ಒಂದು ರಾಜಕಾರಣ ಯಾವಾಗ ಮತ್ತು ಹೇಗೆ ಪ್ರಾರಂಭ ಆಯ್ತು?
ಸರ್, ನಾನು 19-20 ವರ್ಷದಿಂದನೇ ನನಗೆ ರಾಜಕಾರಣ ಪ್ರಾರಂಭ ಆಯಿತು. ನಮ್ಮ MLA ST Somashekar ಅವರು ನಮ್ಮ ತಂದೆಯರ ಹತ್ರ ಒಡನಾಟ ನೋಡ್ಬಿಟ್ಟು ನಾನು ಸೋಮಶೇಖರ್ ಸಾಹೇಬ್ರ ಜೊತೆಲಿ ರಾಜಕಾರಣದಲ್ಲಿ ಓಡಾಡಬೇಕು ಅಂತ. ಸಾಧಾರಣರು ನಮ್ಮ ಸಾಧಾರಣ ಆವಾಗ ಆಗಿನ ಕಾಲದ ರಾಜಕಾರಣಿಗಳು ಅವರೆಲ್ಲ, ಟಿ ನಾರಾಯಣಪ್ಪ ಅವರು ಆಗಿನ ಕಾಲದ ರಾಜಕಾರಣಿಗಳು, ನಮ್ಮ ತಂದೆಯರ ಸ್ನೇಹಿತರು. ಅವ್ರ ಜೊತೆಲಿ ನಾವು ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಓಡಾಟ ಮಾಡಿಕೊಂಡು ಹಂಗೆ ನಾವು ರಾಜಕಾರಣಕ್ಕೆ ಇಳಿಬೇಕು, ನಾವು ರಾಜಕಾರಣದಲ್ಲಿ ತೊಡಸ್ಕೋಬೇಕು ಅಂತ ಹೇಳ್ಬಿಟ್ಟು ಜನಸೇವೆ ಮಾಡೋಕ್ಕೆ ಬಂದು.
ಸರ್, ಈಗ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರುವಂತ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ಆದರ್ಶ ವ್ಯಕ್ತಿ ಅಂದ್ರೆ ನೀವು ಯಾರ ಹೆಸರನ್ನು ತಗೊಳಕ್ ಇಷ್ಟಪಡ್ತೀರಾ? ಮತ್ತೆ ನಿಮಗೆ ರಾಜಕೀಯವಾಗಿ ಆದರ್ಶ ಗುರುಗಳು ಅಂದ್ರೆ ಯಾರು ಸರ್?
ನಮ್ಮ ತಂದೆಯರೇ ಸರ್.
ತಂದೆಯವರ ಮಾರ್ಗದರ್ಶನ.
ತಂದೆಯವರ ಮಾರ್ಗದರ್ಶನದಿಂದನೇ ರಾಜಕಾರಣಕ್ಕೆ ಬಂದಿದ್ದು. ಬಟ್ ಆಮೇಲೆ ನಮ್ಮ ರಾಜ್ಕುಮಾರ್ ಸರ್ ಕಿಸಾನ್ ಜಿಲ್ಲಾ ಅವರು ನಮ್ಮ KPCC ಜಿಲ್ಲಾ ಅಧ್ಯಕ್ಷರಾಗಿದ್ರು ಅಣ್ಣರು. ಅವ್ರ ಮಾರ್ಗದರ್ಶನದಲ್ಲಿ ನಾವು ರಾಜಕಾರಣಕ್ಕೆ ಬಂದು, ನಮ್ಮ ಸ್ನೇಹಿತರು ಪ್ರಸನ್ನ ಕುಮಾರ್ ಬೆನ್ನೆಲುಬಾಗಿ ನಾವು ರಾಜಕಾರಣ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೇಕು, ನೀವು ನಿಮ್ಮ ಮನೆಯವ್ರಾಗ್ಬೇಕು ಅಂತ ನಮ್ಮ ಪ್ರಸನ್ನರು ಒತ್ತು ಕೊಟ್ರು. ನಮ್ಮ ತಲಘಟ್ಟಪುರ ಹನುಮಂತೇಗೌಡರು ಜಿಲ್ಲಾ ಪಂಚಾಯತಿ ಅವರು ಅಷ್ಟೇ.
ಇವರೆಲ್ಲ ಒಂದು ಸಹಕಾರವನ್ನು ನೀಡಿದ್ದಾರೆ ನಿಮಗೆ.
ಹೌದು
ಸರ್, ಈಗ ಹಾಲಿ ನಿಮ್ಮ ಮನೆಯವರಾದಂತಹ ರೂಪಾ ಮೇಡಮ್ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಅವರಿಗೆಲ್ಲ ಸಪೋರ್ಟು, ಮಾರ್ಗದರ್ಶನ ಎಲ್ಲ ನಿಮ್ದು, ಕೆಲಸ ಮಾಡೋಕ್ಕೆಲ್ಲ ಪ್ರೋತ್ಸಾಹ ಎಲ್ಲ ನೀವೇ ಕೊಡ್ತಾ ಇದ್ದೀರಾ.
ಹೌದು ಸರ್.
ಈ ಒಂದು ಸಂದರ್ಭದಲ್ಲಿ, ಈ ಒಂದು ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾಮಗಾರಿ ಆಗಿದೆ, ಮೂಲಭೂತ ಸೌಕರ್ಯಗೆಲ್ಲ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ?
ಸರ್, ಪ್ರತಿ ಒಂದು ವಾರಕ್ಕೆ 2 ದಿವಸ ಆದರೂ ನಾನು ನಮ್ಮ ಗ್ರಾಮದಲ್ಲಿ ಒಂದು ಓಡಾಡ್ಕೊಂಡು ಬರೋವಾಗ ವಿದ್ಯುತ್ ದೀಪ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು ಜನಗಳಿಗೆ. ಜನ ನಮ್ಮನ್ನ ಓಟಾಗಿ ಗೆಲ್ಸಿರೋ ಹೋಗಿ ಮನೇಲಿ ಕುತ್ಕೊಳ್ಳೋದಕ್ಕಲ್ಲ ಸರ್, ಜನಸೇವೆ ಮಾಡಿದ್ರೇನೆ ಅದು ನಮ್ಮನ್ನ ಗುರ್ತಿಸೋಕಾಗ ಅಂಥದ್ದು.
ಖಂಡಿತ ಖಂಡಿತ.
ಇವಾಗ ರೇಷನ್ ಕಿಟ್ ಇರ್ಬೋದು, ಯಾವ ಸೊಸೈಟಿಯಿಂದ ರೇಷನ್ ಕೊಡ್ತಾರಲ್ಲ, ಮತ್ತೆ ಶಾಲೆ ಮಕ್ಕಳು ಶಾಲೆಗೆ ಕರೆಕ್ಟಾಗಿ ಬರ್ತಾರೋ ಇಲ್ವಾ, ಆ ಶಾಲಾ ಮಕ್ಳಿಗೆ ಏನ್ ತೊಂದರೆ ಇದೆ, ಸ್ಕೂಲಲ್ಲಿ ನೀರಿನ ಚೆನ್ನಾಗಿಲ್ವಾ, ನೀರು ಫಿಲ್ಟರ್ ಹಾಕ್ಸ್ಬೇಕಾ, ನೀರ್ ಫಿಲ್ಟರ್ ಪ್ರಾಬ್ಲಮ್ ಇದೆಯಾ ಶಾಲೆಯಲ್ಲಿ, ಮಕ್ಕಳು ಶಾಲೆಗೆ ಯಾಕೆ ಬರ್ತಾವ್ರೆ ಇಲ್ಲ ನಮ್ಮ ಲಕ್ಷ್ಮೀಪುರ ಗ್ರಾಮದಲ್ಲಿ. ಆ ರೀತಿ ಸರ್ ನಾವು ಪ್ರತಿಯೊಂದಕ್ಕೂ ತೊಡ್ಕೊಂಡು ಓವರ್ ಟೈಮ್ ಕ್ಲೀನ್ ಮಾಡೋದಿರ್ಬೋದು, ವಾಟರ್ ಮ್ಯಾನ್ ಕೆಲಸ ವಾಟರ್ ಮ್ಯಾನ್ ಹತ್ರ ಇರ್ಬೋದು, ಬೀದಿ ದೀಪಗಳು ಕರೆಕ್ಟಾಗಿ ಜನಗಳು ಓಡಾಡ್ತಾರೆ, ಅವು ಅವು ಇವು ಊಟ ಓಡಾಡ್ತವೆ. ಮತ್ತೆ ಕ್ಲೀನ್ ಮಾಡಿಸಿ ಬ್ಲೀಚಿಂಗ್ ಪೌಡರ್ ಹಾಕ್ಸೋದು ಈ ಕೊರೋನಾ ಟೈಮಲ್ಲಿ ಆಗಲಿ ಈಗ ಆಗಲಿ, ಪ್ರತಿಯೊಂದು ಜನಸೇವೆ ಮಾಡಿದ್ರೆ ಅವಾಗ ನಮ್ಮನ್ನು ಗುರುತಿಸ್ತಾರೆ ಸರ್. ಜನಸೇವೆ ಮಾಡಿಲ್ಲ ಅಂದ್ರೆ ಏನಕ್ಕೆ ಗುರುತಿಸ್ಬೇಕು?
ಇಲ್ಲ ಸರ್,
ಜನ ಬಂದಿದ್ರ ನೀವು ನಮ್ಮನ್ನ ಕರೆದಿದ್ರ ಬನ್ನಿ ನಮ್ ಸೇವೆ ಮಾಡಿ ಅಂತ, ನಾವಾಗ ನಾವು ಹೋಗಿ ಗುರುತಿಸ್ಕೊಂಡ್ರೆ ತಾನೇ ಜನ ಸೇವೆ ಮಾಡೋಕೆ.
ಖಂಡಿತ ಸರ್, ಒಂದು ಕ್ಷೇತ್ರ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಫುಲ್ ಕಂಡ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಇವಾಗ ಹೇಳಿದ್ರಿ ಶಾಲೆಗೆ ಇದು ಮಾಡಿಸಿದ್ದೀನಿ ಅಂತ, ಇದು ಸಂಪೂರ್ಣ ಮಾಹಿತಿ ನೀವು ಕೊಟ್ಟಿಲ್ಲ. ನೀವು ವೈಯಕ್ತಿಕವಾಗಿ ಕೊಟ್ಟಿರುವಂತ ಕೊಡುಗೆಗಳು ಮತ್ತೆ ಅದರ ಒಂದು ಶಾಲೆಗಳ ಅಭಿವೃದ್ಧಿ ಪರ ಆಲೋಚನೆಗಳು ಯಾವ ರೀತಿ ಇಟ್ಕೊಂಡು ಸರ್ವಿಸ್ ಮಾಡ್ತಾ ಇದ್ದಾರೆ
ಸರ್? ಹುಟ್ಟುಹಬ್ಬ ಅಂತ ಬಂದಾಗ ಆಚರಿಸ್ಕೊಳ್ಳಾಗ ನಾನು ಸುಮ್ಮನೆ ಹೋಗಿ ಅಲ್ಲೂ ಇಲ್ಲಿ ಆಚರಿಸ್ಕೊಳಕ್ ಹೋಗಲ್ಲ ಸರ್. ಶಾಲೆ ಮಕ್ಳಿಗೆ ಬುಕ್ಸ್ ಕೊಡೋದಿರ್ಬೋದು, ಶಾಲಾ ಮಕ್ಳಿಗೆ ಬ್ಯಾಗ್ ಕೊಡೋದಿರ್ಬೋದು, ಒಂದು ಯುವಕರಿಗೆ ಒಂದ್ ಏನಾನ ಒಂದ್ ಕೊಡೋದು ಇರ್ಬೋದು, ಒಂದು ವಾಟರ್ ಫಿಲ್ಟರ್ ಹಾಕ್ಸೋದು ಅಂತ ಇರ್ಬೋದು, ಶಾಲೆಗೆ ಒಳ್ಳೆ ನೀರ್ ಬರ್ಲಿ ಅಂತ. ಈ ತರ ಸರ್ ನಮ್ಮ ಒಂದು ಶನ್ಮಾನ್ ದೇವಸ್ಥಾನ ಹತ್ರ ಇರ್ಬೋದು, ನಮ್ಮ ಶನ್ಮಾತ್ಮ ಟೆಂಪಲ್ ಸಹ ಅತಿ ತುಂಬಾ ದೊಡ್ಡವಾದಂತ ದೇವಸ್ಥಾನ ಅದು, ಅಲ್ಲಿ ಒಂದು ಸೇವೆ ಮಾಡೋವಂಥದ್ದು ಈ ರೀತಿ ತೋಡ್ಕೊಂಡಿದೀವಿ ಸರ್ ನಾವು.
ಸರ್, ತಾವು ಕಿಸಾನ್ ಸೆಲ್ ಈ ಒಂದು ಇದಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಮಾಡ್ತಿದ್ದೀರಾ. ನಿಮ್ಮ ಕಡೆಯಿಂದ ನಿಮ್ಮ ಒಂದು ರೈತ ಬಾಂಧವರಿಗೆ ಏನೆಲ್ಲ ಅನುಕೂಲಗಳು ಮಾಡಿಸ್ಕೊಟ್ಟಿದ್ದೀರಾ ಮತ್ತೆ ಯಾವ ರೀತಿ ಹೋರಾಟ ಚಳುವಳಿಯಲ್ಲಿ ಭಾಗಿಯಾಗಿ ಏನು ನ್ಯಾಯ ದೊರಕಿಸುವಂತ ಒಂದು ಏನ್ ಕೆಲಸ ಕಾರ್ಯ ಆಗ್ತಾ ಇದೆ ಸರ್ ನಿಮ್ಮ ಕಡೆಯಿಂದ?
ಸರ್, ರೈತರ ಹತ್ರ ನೇರವಾಗಿ ನಾವೇ ಖರೀದಿ ಮಾಡಿ ಕೊರೋನಾ ಟೈಮಲ್ಲಿ ಖರೀದಿ ಮಾಡಿ ತಗೊಬಂದು ನಮ್ಮ ಜನಗಳಿಗೆ ನಮ್ಮ ಸ್ವಂತ ದುಡ್ಡಿಂದ ಖರೀದಿ ಮಾಡಿ ಜನಗಳಿಗೆ ನಾವು ಕಿಟ್ಗಳನ್ನಾಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ರೀತಿ ಸಹಾಯ ಮಾಡಿದ್ದೀವಿ. ಮತ್ತೆ ಇವಾಗ ನಾವು ನಮ್ಮ ಉಪ ಮುಖ್ಯಮಂತ್ರಿಗಳಿಗೆ ಮನವಿನೂ ಮಾಡಿ ಒಂದ್ 2-3 ಸರಿ ಹೇಳಿದ್ದೀವಿ DK Shivakumar ಸಾಹೇಬ್ರಿಗೆ, ಸರ್ ಹಣ ರೈತರಿಗೆ ಔಷಧಿಗೆ ಪ್ರತಿಯೊಂದಕ್ಕೂ ತೊಂದರೆ ಆಗ್ತಾ ಇದೆ ಅಣ್ಣ ಅಂತ ಹೇಳಿದಕ್ಕೆ ಆಯ್ತು ಕಣ ನೋಡೋಣ ಅಂತ ನಮ್ಮ ಸಚಿನ್ ಮೇಘ ಜೊತೆಲಿ, ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಸಚಿನ್ ಮೇಘ ಸಾಹೇಬ್ರ ಜೊತೆಲಿ ಹೋಗಿ ಖುದ್ದಾಗಿ DK Shivakumar ಸಾಹೇಬ್ರನ್ನ ಕೇಳಿದಕ್ಕೆ ಅವರು ಅದಕ್ಕೆಲ್ಲ ಅನುಮತಿ ಕೊಟ್ಟು ರೈತರಿಗೆ ಬೆಳೆ ನಾಶಕ್ಕೆ ಅವಕ್ಕೆಲ್ಲದಕ್ಕೂ ಹುಳ ಇದೆಲ್ಲ ಸಹಕಾರ ಮಾಡಿದ್ದಾರೆ.
ಏನೇ ಇರಲಿ ರೈತರ ಪರ ಒಂದು ಕಾಳಜಿ ಇಟ್ಕೊಂಡು ಕೆಲಸ ಮಾಡುವಂಥದ್ದೇ ವಿಚಾರ ಇದೆ.
ಇದೆ ಸರ್. ಯಾಕೆಂದ್ರೆ ನಾನು ಒಬ್ಬ ರೈತ, ನನ್ನ ಹತ್ರನೂ ಹಸುಗಳಿದಾವೆ, ನಾನು ಸಾಕ್ತಾ ಇದೀನಿ, ನನ್ನ ಹತ್ರನೂ ಹಸುಗಳು ನೋಡ್ಕೊಂಡು ಹಾಲು ಹಾಕ್ತಾ ಇದೀನಿ ನಾನು ಡೇರಿಗೆ. ಅದೇ ನಮ್ಮ ಜೀವನ ಥರ ನಾವು ಒಂದು ವೃತ್ತಿ ನಮ್ಮ ಕೈಯಲ್ಲಿ ನಾವು ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಾನು ರೈತರಿಗೆ ತುಂಬ ಹೆಲ್ಪ್ ಮಾಡಕ್ಕೆ ಹೋಗ್ತೀನಿ ಸರ್.
ಸರ್, ಬಹಳಷ್ಟು ಬಡಬಗ್ಗರಿಗೆ ಮನೆಗಳು ಇರಲ್ಲ. ಆ ಒಂದು ಸಂದರ್ಭದಲ್ಲಿ ನೀವು ರಾಜಕೀಯವಾಗಿ ಸಾಮಾಜಿಕ ಕಾಳಜಿ ಇಟ್ಕೊಂಡು ಮನೆ ಕೊಡಿಸುವಂಥದ್ರಲ್ಲಿ ನಿಮ್ಮ ಒಂದು ಭಾಗ ಏನಿದೆ, ಎಷ್ಟು ಜನರಿಗೆ ಇದುವರೆಗೂ ಆಗಿದೆ ಸರ್?
ಸರ್, ನಮ್ಮ ಲಕ್ಷ್ಮೀಪುರ ಗ್ರಾಮದಲ್ಲಿ ನಾನು ಮೆಂಬರ್ ಆದಮೇಲೆ ಒಂದು 10ರಿಂದ 11 ಮನೆ ಲೋನ್ ಕೊಡಿಸಿ ಸರ್ಕಾರದಿಂದ ಬರುವಂಥ ಸೌಲಭ್ಯವನ್ನು ಜನಗಳಿಗೆ ಕಲ್ಪಿಸಿ ಮನೆ ಸೂರನ್ನು ಕಟ್ಕೊಟ್ಟ ಕೆಲಸ ಮಾಡಿದ್ದೀನಿ ಸರ್ ನಾನು. ಇವಾಗ ಬಂದು ನೋಡ್ಬೋದು ಸರ್, ಬೇಕಾದ್ರೆ ನಾನು ಅದನ್ನು ತೋರ್ಸೋಕ್ಕೆ ರೆಡಿ ಇದ್ದೀನಿ.
ಎಷ್ಟು ಜನರಿಗಾಗಿದೆ ಮನೆಗಳು?
ಇವಾಗೂ ಇನ್ನೂ ಒಂದು 4 ಅರ್ಜಿ ಈ ವರ್ಷದಲ್ಲಿ ಹಾಕಿದ್ದೀವಿ ಸರ್, ಇನ್ನೂ ಒಂದು 4-5 ಅದು ಬರುತ್ತೆ ಸರ್, 4-5 ಮನೆ.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಒಂದು ಎಜುಕೇಶನಿಗೂ ಕೂಡ ಒತ್ತು ಕೊಡುವಂಥದ್ದು ಎಲ್ಲ ನಡೀತಾ ಇದೆ. ಈಗ ಸ್ವಚ್ಛತೆ ಬಗ್ಗೆ ವಿಚಾರ ಕೇಳಿದಾಗ ಬೆಂಗಳೂರು ನಗರ ಇದು, ಇಲ್ಲಿ ಮೇಜರ್ ಪ್ರಾಬ್ಲಮ್ಮು ಕಸದ ಸಮಸ್ಯೆಗಳು.
ಕಸ ಸಮಸ್ಯೆ
ಇದಕ್ಕೆಲ್ಲ ಯಾವ ರೀತಿ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ನಿಮ್ಮ ಒಂದು ಊರು ಏನೆಲ್ಲ ಶ್ರಮ, ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದೆ?
ಸರ್? ಈಗ ನಮ್ಮ ಪಂಚಾಯಿತಿಯಿಂದ ಒಂದು ವೆಹಿಕಲ್ ಅರೇಂಜ್ ಮಾಡ್ಕೊಂಡಿದ್ದೀವಿ. ಮನೆ ಮನೇಲಿ ಕಸ ತೆಗೆದು ಆಚೆ ಸಾಗಿಸೋದು. ಅವ್ರ ಮನೆಯವ್ರಿಗೆ ಬಕೆಟ್ ಸಮೇತ ಕೊಟ್ಟಿದ್ದೀವಿ. ನೀವು ಒಣ ಕಸ ಬೇರೆ, ಎರಡು ಕಸವನ್ನ ಮಿಶ್ರಣ ಮಾಡಬಾರ್ದು, ಸಪ್ರೇಟ್ ಆಗಿ ಮಾಡಿ, ಹಸಿ ಕಸ ಬೇರೆ ಒಣ ಕಸ ಬೇರೆ ಸಪ್ರೇಟ್ ಮಾಡಿ ಪ್ಯಾಕೆಟ್ ಮಾಡಿ ಹಾಕ್ಬೇಕು ಅಂತ ಹೇಳಿ ನಾವು ಕೊಡ್ತಾ ಇವಾಗ ಅಲ್ಲೇ ಮಾಡ್ತಾ ಇದ್ದಾರೆ.
ಹಸಿ ಕಸ ಬೇರೆ.
ಅದನ್ನ ನಾವು ಎತ್ಕೊಂಡಾಗ ಒಂದು ಡಂಪ್ ಮಾಡಿ ಒಂದು ಜಾಗದಲ್ಲಿ ಅದನ್ನ ಫ್ಯಾಕ್ಟ್ರಿಗೆ ಲಿಫ್ಟ್ ಮಾಡೋದಕ್ಕೆ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಇದೆ ಸರ್.
ಸರ್, ಮುಂದಿನ ದಿನಗಳಲ್ಲಿ ಉಳಿದಿರುವಂತಹ ಅವಧಿಯಲ್ಲಿ ಇನ್ನೂ ಏನೆಲ್ಲ ಆಲೋಚನೆಗಳಿದೆ ಸರ್ ಅಭಿವೃದ್ಧಿಯ ಪರ? ಏನೆಲ್ಲ ಅಭಿವೃದ್ಧಿ
ನಮ್ಮ ಈ ಲಕ್ಷ್ಮೀಪುರಕ್ಕೆ ಮೇನ್ ಆಗಿ ಮಶಾಣಕ್ಕೆ ನಾವು MLA Somashekar ಅವ್ರಿಗೆ ಅರ್ಜಿ ಕೊಟ್ಟಿದ್ದೀನಿ, DK Shivakumar ಸಾಹೇಬ್ರಿಗೂ ಹೇಳಿದ್ದೀನಿ, ಇಲ್ಲೊಂದು ಜಾಗ ಇದೆ, ಆ ಜಾಗದಲ್ಲಿ ಮಶಾಣ ಮಾಡಿಕೊಡಿ, ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಅದು ನನ್ನ ಮೇನು ಕೆಲಸ ಸರ್. ಅದು
ಸ್ಮಶಾನದ ಕೊರತೆ ಇನ್ನೂ ಇದೆ.
ಕೊರತೆ ಇನ್ನೂ ಇದೆ ಸರ್, ಯಾರು ಮಾಡೋಕ್ಕಾಗ್ಲಿಲ್ಲ, ಮಾಡಲೂ ಇಲ್ಲ. ಅದೇನ್ ಮಾಡ್ತಾರೆ ಅಂದ್ರೆ ಈ ಭೂಗಳರು ಜಾಸ್ತಿ ಆಗ್ತಾರೆ ಸರ್, ಈ ಸುತ್ತಮುತ್ತ ಜಮೀನು ಒತ್ತುವರಿ ಮಾಡೋದು. ಆ ಮಶಾಣ ಪಕ್ಕದಲ್ಲೇ ಇರಲಿ ಲೆವೆಟ್ ಮಾಡಬೇಕು, ಒಂದ್ ಸೈಟ್ ಹಂಚ್ಬೇಕು, ಮಾರ್ಕೋಬೇಕು, ಆ ತರ ಜನಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಈ ಭೂಗಳರು ಯಾವಾಗ ಹೋಯ್ತಾರೋ ಅಲ್ಲಿ ಗಂಟ ಈ ಮಶಾಣಗಳು ಇವೆಲ್ಲ ಯಾವ ಇರೋದೇ ಇಲ್ಲ. ಅವ್ರು ತಿನ್ನೋದ್ ನೋಡ್ತಾರೆ, ಬಡವ್ರಿಗೆ ಯಾರಿಗೂ ಮಾಡಿದ್ ನೋಡೇ ಇಲ್ಲ ಸರ್ ನಾನು ಜಾಯಮಾನದಲ್ಲಿ. ಅವ್ರು ತಿನ್ನೋದ್ ನೋಡ್ತಾರೆ. ಯಾಕೆ ಮಾಡ್ಕೊಂಡ್ರೆ ಜಮೀನ್ ಬರ್ತದಲ್ಲ, ರಿಯಲ್ ಎಸ್ಟೇಟ್ ಈ ಉದ್ಯಮಿಗಳು ಭೂಗಳರು ಇದಾರಲ್ಲ, ಭೂಗಳರು ಅಂತಾನೆ ಹೇಳ್ಬೋದು ಅವ್ರನ್ನ. ಈ ರಿಯಲ್ ಎಸ್ಟೇಟ್ ಮಾಡಿ ಈ ಸೈಟ್ಗಳು ಹಂಚ್ತಾರಲ್ಲ ಭೂಗಳರು ಅವರು. ಸರ್ಕಾರಿ ಜಮೀನು ಫುಲ್ಲು ನಮ್ಮ ಇಲ್ಲೆಲ್ಲ ಫುಲ್ಲು ನಮ್ಮ Agara ಪಂಚಾಯತಿ ಫುಲ್ ಸರ್ಕಾರಿ ಜಮೀನೇ ಇರೋದು ಜಾಸ್ತಿ. ಪಿ ನಂಬರ್ ಅದನ್ನೆಲ್ಲ ಹೊಡೆದು ಲೆವೆಟ್ ಮಾಡಿ ಅಂತರ್ಗೆ ಇಲ್ಲಿ ಮಾನ್ಯತೆ.
ಅದನ್ನ ಮಶಾಣ, ಒಂದು ಕಾಲೇಜ್ ಮಾಡೋಣ, ಒಂದು ಆಟದ ಮೈದಾನ ಎಲ್ಲ ಸರ್ ನಮ್ಮ ಅಗರ ಪಂಚಾಯತಿ ಸುತ್ತಮುತ್ತ ದೊಡ್ಡ ಆಟದ ಮೈದಾನ ಎಲ್ಲ.
ಈ ಒಂದು
ನನ್ನೇನ ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ ಗೆದ್ರೆ ಫಸ್ಟ್ ಆಟದ ಮೈದಾನನೇ ಮಾಡೋದು ನಾನು.
ಸರ್, ಈ ಒಂದು ವಿಚಾರಗಳು ಒಂದು ಸರ್ಕಾರ ಗಮನಕ್ಕೆ ಬಂದಿಲ್ವಾ ಸರ್ ಇದುವರೆಗೆ?
ಸರ್ಕಾರ ಗಮನಕ್ಕೆ ನಾವು ಲೆಟರ್ ಕೊಟ್ಟಿದ್ದೀವಿ ಸರ್, ಒಂದ್ 2-3 ಇಲ್ಲಿದೆ ನಮ್ಮ ಹತ್ರನೂ ಲೆಟರ್ಗಳಿದಾವೆ. ಹನುಮಂತೇಗೌಡರು ಪಾಪ ಸುಮಾರು ಸಲ ಫೈಟ್ ಮಾಡಿದ್ರು ಜಿಲ್ಲಾ ಪಂಚಾಯತಿ ಆಗಿದ್ದಾಗ. ಅವರು ಯಾರು ದೊಡ್ಡದಾಗ ಒಂದು ಆಟದ ಮೈದಾನ ಮಾಡಬೇಕು ನಮ್ಮ ಆಗ್ರಾ ಪಂಚಾಯತಿಗೆ ಅನ್ಬಿಟ್ಟು ಹನುಮಂತೇಗೌಡರು, ರಶ್ಮಿ ಹನುಮಂತೇಗೌಡರು ಪಾಪ ಅವರು ಆದಷ್ಟು ಪ್ರಯತ್ನ ಪಟ್ಟರು, ಯಾಕೋ ನೆಲಗುಂದಿಗೆ ಬಿದ್ದೋಯ್ತು, ಅದನ್ನು ಆಗ್ಲಿಲ್ಲ
ಏನು ಅದಕ್ಕೆ ಸರ್. ತಾವು ಲೇಬರ್ ವಿಂಗು ಕರ್ನಾಟಕ ರಾಜ್ಯಕ್ಕೆ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಒಂದು ಮುಖ್ಯ ಕಾರ್ಯ ಏನಿದೆ? ಕಾರ್ಮಿಕರಿಗೆಲ್ಲ ನೀವು ಯಾವ ರೀತಿ ನ್ಯಾಯ ದೊರಕಿಸುವಂತ ಇದರಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀರಾ?
ಸರ್? ಲೇಬಲಿಂಗ್ ಅಂದ್ರೆ ಪೀಪಲ್ ಹ್ಯೂಮನ್ ರೈಟ್ಸ್ ಅಂದ್ರೆ ಒಬ್ಬ ಸಾಮಾನ್ಯ ಪ್ರಜೆಗೂ ರೈಟ್ಸ್ ಇದೆ ಅಂತ.
ಹ್ಮ್ ಹ್ಮ್
ಈ ಏನು ಇವಾಗ ಕೆಲಸ ಮಾಡ್ತಾ ಇರ್ತಾನೆ ಕೂಲಿ ಕಾರ್ಮಿಕ ಒಬ್ಬ ಬಿದ್ದೋಗಿರ್ತಾನೆ, ಅವನಿಗೆ ಯಾರು ಸಪೋರ್ಟ್ ಮಾಡಲ್ಲ. ನಾವು ಅದನ್ನ ಯಾರೇ ಆಗಿರ್ಬೋದು ಸರ್, ಎಂಥ ಪ್ರಭಾವಿ ನಾಯಕನೇ ಆಗಿರ್ಬೋದು ಸರ್, ಅವ್ರ ನ್ಯಾಯ ದೊರಕಿಸೋ ಅಂತ ಕೆಲಸ ನಾವು ಮಾಡ್ತೀವಿ ಸರ್ ಶ್ರದ್ಧೆಯಿಂದ.
ಹ್ಮ್ ಹ್ಮ್
ಎಂಥ ಸ್ಟೇಷನ್ ಆಗಿರ್ಬೋದು sir, sub inspector, circle inspector ಯಾರೇ ಆಗ್ಬೋದು ಸರ್, DC ಸಾಹೇಬ್ರೇ ಆಗಿರ್ಲಿ ಸರ್, ಈ ಬಡವರಿಗೆ ಪರ ನಾವು ನಿಂತ್ಕೊಂತೀವಿ ಸರ್, ಬಡ ಜನದ ಪರ.
ಹ್ಮ್. ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರಿ, ಸುಮಾರು ತಂದೆ ತಾತ ಕಾಲದಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀರಾ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟು ನಿಮ್ಮ ಈ ಭಾಗದಲ್ಲಿ ಯಾವ ರೀತಿ ಕಾಂಗ್ರೆಸ್ ಅನ್ನು ಸ್ಟ್ಯಾಂಡ್ ಮಾಡಿಸಿದ್ದೀರಾ?
ಸರ್, ನಮ್ಮ DK Shivakumar ಸಾಹೇಬರು ಕೊಟ್ಟಂತಹ ಕಾರ್ಯಕ್ರಮಗಳಿಗೆ ಪ್ರತಿಯೊಂದಕ್ಕೂ ಪ್ರತಿಜ್ಞೆ ಕಾರ್ಯಕ್ರಮ ಇರ್ಬೋದು ಸರ್, ಸೈಕಲ್ ಜಾಥಾ ಇರ್ಬೋದು ಸರ್, ಮತ್ತೆ ನಮ್ದು ಮೇಕೆದಾಟು ಕಾರ್ಯಕ್ರಮ ಇರ್ಬೋದು ಸರ್, ಭಾರತ್ ಜೋಡೋ ಕಾರ್ಯಕ್ರಮ ಇರ್ಬೋದು ಸರ್.
ಹ್ಮ್ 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 ಹ್ಮ್
ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಕಾಂಗ್ರೆಸ್ ಅನ್ನೋ ಒಂದು ಕಾರ್ಯಕರ್ತ ಅಂತ ತೋರಿಸ್ಕೊಂಡಿದ್ದೀನಿ ಸರ್. ಅದೇ ಸರ್ ನನಗೆ ಗುರುತು.
ಹ್ಮ್ ಹ್ಮ್.
ನಮ್ಮ DK Shivakumar ಸಾಹೇಬರು ಕೊಟ್ಟಂತ ಟಾಸ್ಕ್ಗಳಿಗೆ ಪ್ರತಿ ಒಂದು ಇದರಲ್ಲೂ ನಾನು ಭಾಗವಹಿಸಿ ನಾನು ನನ್ನ ಸ್ವತಃ ನನ್ನ ಜೊತೆಲಿ ಎಷ್ಟಾಗುತ್ತೋ ಅಷ್ಟು ಜನ ಕರ್ಕೊಂಡೋಗಿ ಮಾಡಿದ್ದೀನಿ ಅನ್ನೋದಕ್ಕೆ ನನಗೊಂದು ಹೆಮ್ಮೆ ಅನ್ನೋದು ಸರ್ಟಿಫಿಕೇಟ್ ಇದೆ ಸರ್, ಸಾಕು.
ಸರ್, DK Shivakumar sir ಬಗ್ಗೆ ಹೇಳ್ತಾ ಇದ್ದೀರಾ. DK Shivakumar ಅಂದ ತಕ್ಷಣನೇ ನಿಮಗೆ ಏನ್ ಅನ್ಸುತ್ತೆ? ಅವರ ಒಂದು ಕೆಲಸ ವೈಖರ್ಯ ಕಾರ್ಯಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಅನ್ಸುತ್ತೆ ಅನ್ನೋಕ್ಕಿಂತ ಸರ್, ನಾನು ನಮ್ಮ ಸಾಹೇಬ್ರವ್ರ ಊರು ನಮ್ಮ ಮೊಮ್ಮಗ ಸರ್, ನಮ್ಮ ಅಜ್ಜಿ ಊರು ಅದೇ.
ಹಾ.
ಅದಕ್ಕೋಸ್ಕರ ನಾನು ತುಂಬಾ ಆಸೆ ಸರ್. ನಾನು ಕಬ್ಬಾಳು ಒಡ್ರದೊಡ್ಡಿ ಹತ್ರ ಇದ್ದವನು, ನಮ್ಮ ತಾಯಿಯವರ ಊರು ಅದೇ.
ಹ್ಮ್
ಅದಕ್ಕೆ ನಮ್ಮ ಸಾಹೇಬ್ರ ಮೇಲೆ ನಂಗೆ ತುಂಬಾ ಆಸೆ. ನಮ್ಮ ತಂದೆ ಯಾವಾಗ ಹೇಳ್ತಾ ಇದ್ದಾರೆ ನಮ್ಮೂರು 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 ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್.
ಅದಕ್ಕೆ DK Shivakumar ಸಾಹೇಬ್ರು ಅಂದ್ರೆ ನಂಗೆ ತುಂಬಾ ಆಸೆ, ನಮ್ಗೆ ಹೆಮ್ಮೆ ಸರ್.
ಏನೋ ಒಂದು ಹೆಮ್ಮೆ ನಿಮಗೆ ಹೇಳ್ಕೊಳಕ್ಕೆ.
ನಮ್ ಕನಕಪುರ ಅಂದ್ರೆ ನಮ್ DK Shivakumar ಸಾಹೇಬ್ರು ಅಂತ. ನಾನು ಯಶವಂತಪುರದಲ್ಲೇ ಹುಟ್ಟಿರ್ಬೋದು ಸರ್, ನಮ್ಮ ಅಜ್ಜಿ ಊರು ಅದು ಅಂತ.
ಹ್ಮ್.
ಅದಕ್ಕೆ ನಮ್ಮ DK Shivakumar ಕಂಡ್ರೆ ನಂಗೆ ತುಂಬಾ ಇಷ್ಟ ಸರ್.
ಸರ್, ಈಗ ಕರ್ನಾಟಕ ರಾಜ್ಯದ ಕಿಸಾನ್ ಸೆಲ್ಲಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸಚಿನ್ ಮೀಗಾ ಸರ್ ಇದ್ದಾರೆ. ಅವರ ಬಗ್ಗೆ, ಅವರ ಒಂದು ಕೆಲಸ ವೈಖರ್ಯ ಬಗ್ಗೆ, ಅವರ ಒಂದು ಚಳುವಳಿ ಹೋರಾಟಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಸರ್? ಯಾವುದೇ ಕ್ಷಣದಲ್ಲಾಗ್ಲಿ ಸರ್, ನಮ್ಮ ಸಚಿನ್ ಮೇಘ ಅವ್ರು ಕಾಲ್ ಮಾಡಿದ್ರೆ ಇಲ್ಲಿಂದ ನಾವೇನು ಒಂದು 10-15 ಜನ ಕಿಸಾನ್ ನಾವು ಶೆಲ್, ನಾನಿಲ್ಲಿ ಬೆಂಗಳೂರು ಉತ್ತರ ಶೆಲ್ ಘಟಕಗಳ ಜನಗಳು ಇದೀವ ನಾವು. ಯಾವುದೇ ಹೋರಾಟಕ್ಕಿರ್ಲಿ ಸರ್, ಎಲ್ಲೇನೇ ರೈತರಿಗೆ ಅನ್ಯಾಯ ಆದ್ರೆ ನಮ್ಮ ಸಚಿನ್ ಮೇಘ ಸಾಹೇಬ್ ಜೊತೆಲಿ ಇದ್ದಿ 24x ಇರೋಕೆ ನಾನು ಇಷ್ಟಪಡ್ತೀನಿ ಸರ್. ಯಾಕೆಂದ್ರೆ ಅದೇ ರೀತಿ ಅವರು ಹೋರಾಟ ನೋಡ್ಬೇಕು ಸರ್. ರೈತರಿಗೆ ಏನೇನು ಅನ್ಯಾಯ ಆಗಿದ್ರೆ ರೈತರ ಪರ ನಿಂತ್ಕೊಂತಾರೆ ಸಚಿನ್ ಮೇಘ ಸಾಹೇಬ್ರು ಅಂತ ಹೇಳಿ ತುಂಬಾ ಇಷ್ಟಪಡ್ತೀನಿ ಸರ್.
ಮತ್ತೆ ನಿಮ್ಮ ಗುರುಗಳು ಅಂತ ಹೇಳಿದ್ರೆ ರಾಜ್ಕುಮಾರ್ ಸರ್, ಅವರ ಒಂದು ಕೆಲಸ ವೈಖರ್ಯ ಬಗ್ಗೆ ಇರಲಿ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ, ಈ ಭಾಗದಲ್ಲಿ ನೀವು ಒಂದು ರಾಜಕೀಯಕ್ಕೆ ಬರಕ್ಕೆ ಅವರ ಒಂದು ಶ್ರಮ ಎಷ್ಟಿದೆ ಸರ್ ನಿಮ್ಮ ಜೊತೆ ಇರೋಕೆ?
ಸರ್, ಅವರು ರಾಜ್ಕುಮಾರ್ ಸಾಹೇಬರು ಜಿಲ್ಲಾ ಅಧ್ಯಕ್ಷರಾಗಿದ್ರು ಸರ್. ನಮಗೆ ಒಂದು ಅವತ್ತಿನ ದಿವಸ ಜಿಲ್ಲಾ ಅಧ್ಯಕ್ಷ ಹತ್ರ ಹೋಗಿ ಅಂತ ಒಳ್ಳೆ ಮಾರ್ಗದರ್ಶಕಿಯಾಗಿ, ಒಳ್ಳೆ ಗುರುಗಳಾಗಿ ಈ ತರ ನಡಿಬೇಕು, ರಾಜಕಾರಣ ಅಂದ್ರೆ ಇದು ಈ ತರ ಇರಬೇಕು ಅಂತ ನಮ್ಮ ರಾಜ್ಕುಮಾರ್ ಸರ್ ಬಹಳ ಒಳ್ಳೆ ವ್ಯಕ್ತಿ ಸರ್. ಅವ್ರ ಬಗ್ಗೆ ಹೇಳೋದಕ್ಕೆ ಹೆಮ್ಮೆ ಇಲ್ಲ ಸರ್. ರಾಜ್ಕುಮಾರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಸರ್, ಪ್ರತಿ ಒಂದು ಜಾಗದಲ್ಲಿ ಬಾಪ ಹೋಗು, ಯಾರನ್ನ ಬಾರೋ ಹೋಗು ಅಂತ ನಮ್ಮ ರಾಜ್ಕುಮಾರ್ ಸರ್ ಬಾಪ ಹೋಗು, ಪ್ರತಿಯೊಬ್ಬ ಯಾರೇ ಆಗ್ಲಿ ಸರ್, ಅಂತ ದೊಡ್ಡ ವ್ಯಕ್ತಿನೇ ಆಗ್ಲಿ ಚಿಕ್ಕ ಬನ್ನಿ ಹೋಗು, ಆ ಗುಣ ಸರ್. ಅವರು RR ನಗರ ಇರೋದು ಅಣ್ಣರು, ರಾಜರಾಜೇಶ್ವರಿ ದೇವಸ್ಥಾನ ಪಕ್ಕದಲ್ಲೇ ಇರೋದು ಅಣ್ಣರು. ಬಹಳ ಒಳ್ಳೆ ಮನುಷ್ಯ ಸರ್ ಅಯ್ಯಪ್ಪ. ಅವ್ರ ಗುರುಗಳು ಅನ್ನೋದಕ್ಕಿಂತ ನಮ್ ತುಂಬಾ ಹಿತೈಷಿಗಳು ಸರ್.
ಸ್ನೇಹಿತರು ಅಂತಾನು
ಹೇಳ್ಬೋದು ಸರ್, ಸ್ನೇಹಿತರು, ಗುರುಗಳು, ಹಿತೈಷಿಗಳು. ಅವ್ರ ಬಗ್ಗೆ ಹೇಳೋದಕ್ಕೆ
ಸರ್, ನಿಮ್ಮ ಒಂದು ಭಾಗದಲ್ಲಿ ನಿಮ್ಮ ಒಂದು ತಂದೆ ಒಂದು ಎಲ್ರಿಗೂ ಮಾರ್ಗದರ್ಶಕರಾಗಿದ್ರು, ಸಪೋರ್ಟಿವ್ ಆಗಿದ್ರು, ಜನರಿಗೆ ಸಮಾಜ ಸೇವೆಗಳನ್ನು ಮಾಡೋದ್ರಲ್ಲಿ ಮುಂದಾಗಿ ಕೆಲಸ ಮಾಡ್ತಿದ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ನೀವು ಬರ್ತಾ ಇದ್ದೀರಾ. ನಿಮಗೂ ಕೂಡ ಕೆಲವೊಂದು ಯುವಕರು ಫಾಲೋ ಮಾಡ್ತಿದ್ದಾರೆ, ಅವರು ನಿಮಗೆ ನಿಮ್ಮ ಲೀಡರ್ಶಿಪ್ ನೋಡ್ತಿದ್ದಾರೆ. ಇವತ್ತಿನ ಯುವಕರು ಒಂದು ರಾಜಕೀಯ ವ್ಯವಸ್ಥೆಗೆ ಏನ್ ಬರ್ತಾ ಇದ್ದಾರೆ ಅಂತ ಯುವಕರಿಗೆ ನಿಮ್ಮ ಒಂದು ಅನುಭವದಲ್ಲಿ ಏನು ಸಲಹೆ ಸೂಚನೆಗಳನ್ನು ಕೊಡಕ್ಕೆ ಇಷ್ಟಪಡ್ತೀರಿ?
ಯುವಕರಿಗೆ ಒಂದ್ ಹೇಳಕ್ ಜಾಸ್ತಿ ಮೊಬೈಲ್ ನೋಡೋದ್ ಬಿಡ್ಬೇಕು, ಈ ಫಿಲಮ್ಗಳು ನೋಡೋದ್ ಬಿಡ್ಬೇಕು. ಈ ಫಿಲಮ್ ನೋಡೋ ಬದಲು ಗೌರ್ಮೆಂಟ್ ಇಂದ ಅಡ್ವರ್ಟೈಸ್ ಬರ್ತದಲ್ಲ, ಅದನ್ನ ನೋಡಿ, ತುಂಬಾ ಒಳ್ಳೇದಾಗಿದೆ. ಒಂದು ಅರ್ಧ ಅವರ್ ನ್ಯೂಸ್ ನೋಡಿ, ದೇಶ ಏನಾಗುತ್ತೆ ಅಂತ ಗೊತ್ತಾಗುತ್ತೆ, ದೇಶ ಯಾವ ಕಡೆ ಹೋಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಯುವಕರಿಗೆ ಹೇಳೋದು ಸರ್ ನಾನು. ಅದು ಇದು ಆಟ ಆಡೋ ಬದಲು, ಗೇಮ್ ಆಡೋ ಬದಲು ನೀವೇ ಬ್ಯಾಟ್ ತಗೊಂಡು ಫೀಲ್ಡ್ ಅಲ್ಲಿ ಆಡಿ, ಗ್ರೌಂಡ್ ಅಲ್ಲಿ ಆಡಿ, ಎಕ್ಸರ್ಸೈಸ್ ಮಾಡಿ. ಇಲ್ಲಾಂದ್ರೆ ನೀವು ಬೆಳಿಗ್ಗೆ ಎದ್ದು ಜಿಮ್ಗೆ ಹೋಗ್ಬೇಕಲ್ಲ, ನಿಮ್ಮೇ ಹೊಲದಲ್ಲಿ ನೀವೇ ಕೆಲಸ ಮಾಡ್ಕೊಳ್ಳಿ. ಜಿಮ್ ಏನ್ ಒಳ್ಳೇದಲ್ಲ, ನಿಮ್ ಕೆಲಸ ಮಾಡಿದ್ರೆ ನೀವು ಹೊಲದಲ್ಲಿ ನೀವು ಕೆಲಸ ಮಾಡಿದ್ರೆ ನಿಮ್ಮ ಆರೋಗ್ಯ ನಿಮ್ಗೆ ಒಳ್ಳೇದಾಗುತ್ತೆ.
ಮತ್ತೆ ರಾಜಕೀಯವಾಗಿ ಬಂದ್ರೆ ಯಾವ ರೀತಿ ಸಮಾಜ ಸೇವೆ ಮಾಡ್ಬೋದು ಸರ್ ಇವಾಗ?
ರಾಜಕೀಯವಾಗಿ ಯುವಕರು ಬಂದ್ರೆ ಸಮಾಜ ಸೇವೆ ಅಂದ್ರೆ ಶಾಲಾ ಮಕ್ಕಳಿಗೆ ಮಾಡ್ಬೋದು, ಆಟದ ಮೈದಾನ ಒಂದ್ ಮಾಡ್ಬೋದು, ಗಿಡಗಳು ನೆಡ್ಬೋದು. ಊರ್ ಸುತ್ತು ಗಿಡ ನೆಟ್ರೆ ಪರಿಸರ ಚೆನ್ನಾಗಿರುತ್ತೆ, ಗಾಳಿ ನಮ್ಗೆ ಬರುತ್ತೆ. ಯುವಕರಿಗೆ ಹೇಳೋದು ಸರ್ ನಾನು.
ಸರ್, ತಾವು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿಗೆ ಅಗರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದೀರಾ ಸರ್. ಮುಂದೆ ಏನ್ ಚುನಾವಣೆ ಬರಲಿದೆ, ಈ ವಿಚಾರದಲ್ಲಿ ಪಕ್ಷ ಏನಾದರೂ ಗುರುತಿಸಿ ನಿಮ್ಮನ್ನು ಒಂದು ಟಿಕೆಟ್ ಕೊಟ್ರೆ ನಿಮ್ಮ ನಡೆ ಯಾವ ರೀತಿ ಇದೆ, ಮತ್ತೆ ಏನೆಲ್ಲ ಅಭಿವೃದ್ಧಿ ಕೆಲಸ ಮಾಡಬೇಕು, ಏನೆಲ್ಲ ಈ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್?
ಸರ್, ಪ್ರಥಮ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಟಿಕೆಟ್ ಕೊಟ್ಟರೆ ಚುನಾವಣೆಗೆ ಸ್ಪರ್ಧಿಸೋಕೆ ನಾನು ಸಿದ್ಧವಾಗಿದ್ದೀನಿ. ಎರಡನೇದಾಗಿ ಇಲ್ಲಿ ನಮ್ಮ ಆಗ್ರಾ ಪಂಚಾಯತಿ ಸುತ್ತಮುತ್ತ ಯಾವುದೇ ಆಟದ ಮೈದಾನ ಇಲ್ಲ. ನಮ್ಮ ದೊಡ್ಡದು ಆಗ್ರಾ ಗ್ರಾಮ ಪಂಚಾಯತಿ, ಆಗ್ರಾ ಜಿಲ್ಲಾ ಪಂಚಾಯತಿ ಫುಲ್ ದೊಡ್ಡದು. ಅದಕ್ಕೆ ಅಂತ ಒಂದು ನಮ್ಮ ಆಗ್ರಾ ಜಿಲ್ಲಾ ಪಂಚಾಯತಿಯಲ್ಲಿ ಒಳ್ಳೊಳ್ಳೆ ಶನ್ಮಾತ್ಮ ದೇವಸ್ಥಾನ ಇದೆ, 8 ಕೆರೆ ಇದೆ, ಒಳ್ಳೆ ಫಾರೆಸ್ಟ್ ದೇವಕರ್ಣಿ ಎಸ್ಟೇಟ್ ಇದೆ, ರವಿಶಂಕರ್ ಆಶ್ರಮ ಇದೆ. ರವಿಶಂಕರ್ ಆಶ್ರಮಕ್ಕೆ ಹರಿದು ಬರ್ತಾರೆ ಜನ. ಅಲ್ಲಿ ರವಿಶಂಕರ್ ಆಶ್ರಮ ಸುತ್ತಮುತ್ತ ಎಲ್ಲ ರೈತರ ಜಮೀನುಗಳೇ ಇದೆ. ನಮ್ಮ ಜಿಲ್ಲಾ ಪಂಚಾಯತಿ ರವಿಶಂಕರ ಕನಕಪುರ ಮುಖ್ಯ ರಸ್ತೆಗೆ ಹೊಂದ್ಕೊಂಡಿದೆ, ದೇವಕರ್ಣಿ ಎಸ್ಟೇಟ್ಗೂ ಹೊಂದ್ಕೊಂಡಿದೆ. ಅಭಿವೃದ್ಧಿ ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿದಾವೆ. ಇವಾಗ ಬೀದಿ ದೀಪಗಳು, ಸಣ್ಣ ಸಣ್ಣ ಬೀದಿ ದೀಪಗಳಿರೋ ಮರ್ಕೆರಿ ಬೀದಿ ದೀಪಗಳು ಹಾಕ್ಸ್ಬೋದು ನಮ್ಮ ಜಿಲ್ಲಾ ಪಂಚಾಯತಿಲಿ. ಮತ್ತೆ ಈ ಬಡವರಿಗೆ ಸೂರು ಕಟ್ಟೋದಕ್ಕೆ ಒಳ್ಳೊಳ್ಳೆ ಗೋಮಾಳ ಜಮೀನುಗಳೆಲ್ಲ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಹೊಡ್ಕೊಂತ ಇದಾರಲ್ಲ, ಅದನ್ನೇ ಒಬ್ಬ ನಿರ್ಗತಿಕರಿಗೆ ಕೊಡಿಸುವಂತ ದೊಡ್ಡ ಕೆಲಸ ಮಾಡುವಂತ ಅವಕಾಶ ಇದೆ ನಮ್ಗೆ. ಈ ಏನು ಈ ರಿಯಲ್ ಎಸ್ಟೇಟ್ ಭೂಗಳರು ಇದಾರೋ ಅವ್ರನ್ನ ತಪ್ಪಿಸಿ ಕಡಿವಾಣ ಹಾಕಿ ನಮ್ಮ ನಿರ್ಗತಿಕರಿದ್ದಾರೆ, ಕಡು ಜನ, ಅಡು ಜನ, ಬಿಡು ಜನಗಳಿದಾರಲ್ಲ, ಅವ್ರಿಗೆ ಫ್ರೀಯಾಗಿ ಸೀಟ್ಗಳನ್ನ ವಿತರಣೆ ಮಾಡೋ ಅಂಥದ್ದು ಆಸೆ, ತುಂಬಾ ಆಸೆ ಇದೆ ಸರ್ ನಮ್ಗೆ.
ಕೊನೆಯದಾಗಿ ಸರ್, ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ತಾತ ಕಾಲದಿಂದಲೂ ನಿಮ್ಮ ಒಂದು ಮನೆತನಕ್ಕೆ ಒಂದು ಅಧಿಕಾರ ಮತ್ತೆ ಅವರು ನಿಮ್ಮ ಪರವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ಕೊಂತ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಅವು ಕೇಳೋದಾದ್ರೂ ಏನು, ಹೇಳೋದಾದ್ರೂ ಏನು ಸರ್?
ನಮ್ಮ ತಾತ, ನಮ್ಮ ತಂದೆ, ಮತ್ತು ನಮ್ಮ ಮಿಸಸ್ಗೆ ಇಷ್ಟು ದಿನ ನೀವು ಓಟ್ ಹಾಕಿ ನಮ್ಮನ್ನ ಗೆಲ್ಲಿಸಿ ಇಲ್ಲಿ ಗಂಟ ತಗೊಬಂದಿದ್ದಕ್ಕೆ ನಿಮಗೆ ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತೀನಿ.
ಸರ್, ನೆಕ್ಸ್ಟ್ ಕೂಡ ಹೋದ್ರೆ ಒಂದು ರಾಜಕೀಯವಾಗಿ ವಿಚಾರಗಳು ತಿಳ್ಕೊಂಡು ಹೋಗುವಂಥದ್ದು ಅಂತ ಇರಲ್ಲ. ನಾಳೆ ದಿವಸ ನಿಮಗೆ ಅಧಿಕಾರ ಇಲ್ಲ ಅಂದ್ರೂ ಸೇವೆ ಮಾಡಕ್ಕೆ ಸಿದ್ಧವಾಗಿರ್ತೀರಾ ಸರ್?
ಸರ್, ಅಧಿಕಾರ ಬರ್ತದೆ ಹೋಗ್ತದೆ. ಅಧಿಕಾರಕ್ಕೋಸ್ಕರ ನಾವು ರಾಜಕಾರಣ ಮಾಡೋರಲ್ಲ, ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡೋರೇ ಅಲ್ಲ. ಅಧಿಕಾರ ಇವತ್ತಿರ್ತದೆ, ನಾಳೆ ಹೋಯ್ತದೆ. ಪ್ರತಿ ದಿನ, ಪ್ರತಿ ವರ್ಷ, ಪ್ರತಿ ಗಂಟೆ ನಾವು ಜನಸೇವೆ ಮಾಡೋಕ್ಕೆ ನಿರಂತರವಾಗಿ ಇದ್ದೇ ಇರ್ತೀವಿ ಸರ್.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ನಿಮಗೂ ನಿಮ್ಮ ಮೀಡಿಯಾದಕ್ಕೂ ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ಅಗರ ಒಂದು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸುಪ್ರಸಿದ್ಧ ಹೆಸರಾದಂತಹ ಸನ್ಮಾನ್ಯ ಶ್ರೀ ವಿ ವೆಂಕಟರಾಜು ಅವರ ಸುಪುತ್ರರಾದ ಸನ್ಮಾನ್ಯ ಶ್ರೀ ಜ್ಯೋತಿಷ್ ಕುಮಾರ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನ ಗುರುತಿಸಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಮ ಪರವಾಗಿ, ನಿಮ್ಮ ಒಂದು ಕ್ಷೇತ್ರ ಪರವಾಗಿ ಆಲೋಚನೆಗಳಿಟ್ಕೊಂಡು ಏನು ಸರ್ವಿಸ್ ಯಾರು ಮಾಡ್ತಿದ್ದಾರೆ ಅಂಥವರನ್ನು ಆಯ್ಕೆ ಮಾಡಿ ಚುನಾವಣೆ ಸಂದರ್ಭಗಳಲ್ಲಿ ವೋಟ್ ಮಾಡೋದು ಮಿಸ್ ಮಾಡ್ಕೋಬೇಡಿ. ಇದು ಒಂದು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.